ಇವ್ರ ಅಣ್ಣನವರು ಬಂದಿದ್ದಾರೆ, ತುಂಬಾ ಸಹಕಾರ ಮಾಡಿದ್ರು. ಇವರು ಸಹ ಸುಸ್ತಿಯಾಗಿ ಕೂತಿದ್ದಾರೆ ಎಲ್ಲ.
ನಿಮ್ದೇನು ಹೋಗಿದೆ?
ಸುಸ್ತಿ.
ಸುಸ್ತಿ ಸುಸ್ತು ಕುಸ್ತಿ ಮಾಡಿ ಸುಸ್ತಿಯಾಗಿ ಕೂತಿದ್ದಾರೆ. ಏನು ಕರ್ಮ ಅಂತ.
ನೋಡಿ, ಇವರೆಲ್ಲ ತುಂಬಾ ಸುಸ್ತಾಗಿ ಕೂತಿರುವಂಥದ್ದು. ಹಲೋ, ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಇಸ್ರೇಲ್ನಲ್ಲಿ 9ನೇ ವರ್ಷದ ದೀಪಾವಳಿ ಹಬ್ಬವನ್ನು ಆಚರಿಸ್ತಿದ್ದೇವೆ. ಯಾಕಂದರೆ ನಮ್ಮದು ಬೊಬ್ಬೆ ಹಾಕಿ ಹಾಕಿ ನಮ್ಮದು ವಾಯ್ಸ್ ಹೋಗಿದೆ ಇವತ್ತು ಕಂಪ್ಲೀಟ್ ಆಗಿ ಹೋಗಿದೆ.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸದಯ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ. ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆ.
ಸಾನುರಾಗದಿಂದ ಹರಿಯ ಪಾದ ಸೇವೆ ಮಾಡುತ್ತಿಹಳು. ಸಾನುರಾಗದಿಂದ ಎಂತ ಮಾನ್ಯಳು. ಶ್ರೀ ಪುಂಡರೀವರದ ಪಾಂಡುರಂಗ.
ಹರಿಕರ ವೀರ ನಿವಾಸಿನಿ ಬಾರಿ ಬಾರಿ ಶುಭ ತೋರು ನಮ್ಮ ಮನೆಗೆ ಬಾರೆ ಬಾರೆ ಕರವೀರ ನಿವಾಸಿನಿ ನಿಗಮವೇದ್ಯಳೆ ನೀನು. ಮಗನ ಪರಾಧವ ಕಡೆಗಣಿಸದೆ ನೀ, ಮಗನ ಪರಾಧವ ಕಡೆಗಣಿಸದೆ ನೀ ಲಘುಬಗೆಯಿಂದಲಿ ಪನ್ನಗವೇಣಿ, ಲಘುಬಗೆಯಿಂದಲಿ ಪನ್ನಗವೇಣಿ, ಬಾರೆ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ.
ఏడేడు భువనాల కులుకులలరు మా సిరివే, ఏడేడు భువనాల కులుకులలరు మా సిరివే, కలకాలము మమ్ము కరుణించరావే. మహాలక్ష్మీ రావే మమ్మేలుకోవే, మహాలక్ష్మీ రావే మమ్మేలుకోవే. ఏడేడు భువనాల కులుకులలరు మా సిరివే, కలకాలము మమ్ము కరుణించరావే. మహాలక్ష్మీ రావే మమ్మేలుకోవే, మహాలక్ష్మీ రావే మమ్మేలుకోవే.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ನಾದವ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾ.
ಈರೆ ಸಿರಿಪಾದ ದರ್ಶನೊಗುಂದು ಬನ್ನಾಗ ವಾ ಕಾಣಿಕೆನು ಯಾನು ಪತ್ತೊಂದು ಬರಡು. ಈರೆ ಸಿರಿಪಾದ ದರ್ಶನೊಗುಂದು ಬನ್ನಾಗ ವಾ ಕಾಣಿಕೆನು ಯಾನು ಪತ್ತೊಂದು ಬರಡು. ಎನ್ನ ಪನ್ಪಿನದಾದ ಸರ್ವಲ ಈರೆನವು, ಎನ್ನ ಪನ್ಪಿನದಾದ ಸರ್ವಲ ಈರೆನವು, ಎನ್ನವೆಂದುದು ಅವೆ.
नित्यानन्दकरी वराभयकरी सौन्दर्यरत्नाकरी निर्धूताखिलघोरपावनकरी प्रत्यक्ष माहेश्वरी प्रालेयाचलवंशपावनकरी काशीपुराधीश्वरी भिक्षां देहि कृपावलम्बनकरी मातान्नपूर्णेश्वरी नानारत्नविचित्रभूषणकरी हेमाम्बराडम्बरी मुक्ताहारविलम्बमानविलसद्वक्षोजकुम्भान्तरी काश्मीरागरुवासिता रुचिकरी काशीपुराधीश्वरी भिक्षां देहि कृपावलम्बनकरी मातान्नपूर्णेश्वरी। योगानन्दकरी रिपुक्षयकरी धर्मैक्यनिष्ठाकरी चन्द्रार्कानलभासमानलहरी त्रैलोक्यरक्षाकरी सर्वैश्वर्यकरी तपः फलकरी काशीपुराधीश्वरी भिक्षां देहि कृपावलम्बनकरी मातान्नपूर्णेश्वरी। कैलासाचलकन्दरालयकरी गौरी ह्युमाशाङ्करी कौमारी निगमार्थगोचरकरी ओङ्कारबीजाक्षरी मोक्षद्वारकवाटपाटनकरी काशीपुराधीश्वरी भिक्षां देहि कृपावलम्बनकरी मातान्नपूर्णेश्वरी।
दीप जले मंदिर में, रोशन हो संसार। माँ लक्ष्मी आओ, भर दो सुख अपार। गणपति बप्पा मोरया, मंगल मूर्ति प्यारे, भक्तों के द्वार आओ, सुख शांति तुम न्यारे। दूर देश में है हम, दिल में भारत बसा।
इजराइल की धरती पर दीपों ने रस रचा, हर दीप में तेरी
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಹೋ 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 ಹೋ.
ಕೂತಿದ್ದಾರೆ. ಸೊ ಗಾರ್ಬೇಜಲ್ಲಿ ಹಾಕಿ ಆಗಿದೆ. ಇವರು ಅಣ್ಣನವರು ಬಂದಿದ್ದಾರೆ, ತುಂಬ ಸಹಕಾರ ಮಾಡಿದರು ಇವರು ಸಹ ದೀಪಾವಳಿಗೆ. ದೊಡ್ಡ ದೊಡ್ಡ ಸೇವೆ ಇವ್ರದ್ದು. ಮತ್ತೆ ನೋಡಿ, ಎಲ್ಲ ಕೆಲಸ ಮಾಡಿ ಸುಸ್ತಿಯಾಗಿ ಕೂತಿದ್ದಾರೆ ಎಲ್ಲ.
ಸುಸ್ತಿ ಮಾರ್ರೆ, ಸುಸ್ತು.
ಸುಸ್ತಿ.
ಸುಸ್ತಿ ಅತ್ತು, ಸುಸ್ತು. ಕುಸ್ತಿ ಮಾಡಿ ಸುಸ್ತಿಯಾಗಿ ಕೂತಿದ್ದಾರೆ, ಏನು ಕರ್ಮ ಅಂತ.
ನೋಡಿ, ಇವರೆಲ್ಲ ತುಂಬಾ ಸುಸ್ತಾಗಿ ಕೂತಿರುವಂತದ್ದು. ಇವರು ಯಾವುದೇ ಕೆಲಸ ಮಾಡಿಲ್ಲ, ಆದ್ರೂ ಕೂತು ಕೂತು ಇವರಿಗೆ ಸುಸ್ತಾಗಿದೆ ಇವ್ರಿಗೆ.
ಅದು ಸುಸ್ತಿ ಅಲ್ಲ, ಸುಸ್ತು.
ನೋಡಿ, ಎಲ್ಲ ಆಯಾಸದಲ್ಲಿ, ಆದ್ರೆ ಎಲ್ಲರ ಮುಖದಲ್ಲಿ ನಗು ಉಂಟು, ಮಂದಹಾಸ. ಯಾಕಂದ್ರೆ ಭಾರಿ ಒಳ್ಳೆ ಕಾರ್ಯಕ್ರಮ ನಡೆಯಿತು.
ಕೆಲಸ ಮಾಡ್ತಿದ್ದಾರೆ ಅಲ್ಲಿ ನೋಡಿ.
ಇವರು ನೋಡಿ, ಇಲ್ಲಿ ಎಲ್ಲ ಮಾತಾಡ್ತಿದ್ದಾರೆ, ಫೋಟೋ ಎಲ್ಲ ನೋಡ್ತಿದ್ದಾರೆ, ವಿಡಿಯೋ ನೋಡ್ತಿದ್ದಾರೆ ಎಲ್ಲ ಇವರು. ನೀವೇನು ಕಾಯ್ದಂತ?
ಬಸ್ ಬರ್ತದೆ, ಬಸ್ ಹೋಯ್ತಲ್ಲ.
ಇವರು ಬಸ್ಸಿಗೆಲ್ಲ ಕಾಯ್ತಿದ್ದಾರೆ. ಎಂತ ಪ್ರೋಗ್ರಾಮ್ ಹೇಗಾಯ್ತು? ಎಲ್ಲ ಎಲ್ರಿಗೂ ಭಾರಿ ಖುಷಿ ಆಯ್ತು ಇವತ್ತು. ಎಲ್ಲ ಎಲ್ಲರೂ ಹೇಳುದು ಭಾರಿ ಒಳ್ಳೆ ಕಾರ್ಯಕ್ರಮ, ಪೂಜೆ ಸಹ ಒಳ್ಳೇದಾಯ್ತು. ನೀವೆಂತ ಹೇಳ್ತೀರಿ ಮೇಡಮ್? ಮೊದಲ ಬಾರಿ ದೀಪಾವಳಿ ಉತ್ಸವ ಇಸ್ರೇಲಲ್ಲಿ ಹೇಗಾಯ್ತು ನಿಮಗೆ? ಊರಿದ್ದು ನೆನಪಾಯ್ತಾ? ಹೌದು, ಎಲ್ರಿಗೆ ಊರಿದ್ದು ನೆನಪಾಯ್ತು, ತುಂಬ ತುಂಬ ಖುಷಿ ಆಯಿತು. ಇನ್ನು ಇಲ್ಲೆಲ್ಲ ನೀವು ನೋಡ್ಬೋದು, ಚಾರೆಲ್ಲ ಇದೆ. ನಿಮ್ಗೆ ಹೇಗೆ ಅನಿಸಿತು?
ದೀಪಾವಳಿಯ ತುಂಬಾ ಒಳ್ಳೆ ಆಗಿದೆ. ಒಂದು ಊರಲ್ಲಿ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೇವೆ ಅದೇ ರೀತಿಯಾಗಿದೆ.
ಅದೇ ರೀತಿಯಾಗಿದೆ.
ಊರಲ್ಲೇ ಇದ್ದೇವೆ ಅಂತ ಫೀಲ್ ಆಯ್ತು.
ಊರಲ್ಲಿರೋ ಫೀಲ್, ಹೌದು, 100%. ನಿಮಗೆ ಹೇಗೆ ಆಯಿತು ಮೇಡಮ್?
ತುಂಬ ಚೆನ್ನಾಗಾಯ್ತು. ಊರಲ್ಲಿ ಆಗಿರೋ ಥರನೇ ಇದು, ಅದಕ್ಕಿಂತ ಚೆನ್ನಾಗಾಯ್ತು.
ಹೌದಾ? ಅಂದರೆ ಇವತ್ತೆಲ್ಲರೂ ತುಂಬ ತುಂಬ ಕೆಲಸ ಮಾಡಿದ್ದಾರೆ. ನಮ್ಮ ಟೀಮು ಇಡೀ ದಿವಸ ಕೆಲಸ ಮಾಡಿದ್ದಾರೆ. ಶರತನ್ನ ಆಗಿರ್ಬೋದು, ಇವರು ಒಬ್ಬರನ್ನು ಬಿಟ್ಟು ಮತ್ತೆಲ್ಲ ಕೆಲಸ ಮಾಡಿದ್ದಾರೆ. ಇವರು ಎಂಡಿಗೆ ಮಾತ್ರ ಕೆಲಸ ಮಾಡಿದ್ದಾರೆ.
ಬಂದು ನಿಂತ್ಕೊಂಡು ಒಳ್ಳೆ ಇದೇ ಈ ತರ ನಿಂತ್ಕೊಂಡಿದ್ದವ್ರು. ಒಳ್ಳೆ ಕೋಚ್ ಮಾಡ್ತಿದ್ರು, ಕೋಚರ್.
ಕೋಚರ್ ಇವರು, ನಮ್ಮ ಮ್ಯಾನೇಜರ್ ಇವರು.
ಉದಾಸೀನ ಜಾಸ್ತಿ ಅವರಿಗೆ.
ಸೊ ಆದರೂ ಎಲ್ಲ ಕೆಲಸ ಮಾಡಿದ್ದಾರೆ. ಸುಮ್ಮನೆ ಮಜಾ ಕಲ್ಯಾಣ.
ನಾಳೆ ಒಂದು ಇವ್ರು ಆಟ ಉಂಟು.
ನಾಳೆ ಮ್ಯಾಚ್ ಉಂಟು, ಟ್ರೋಫಿ ನಮ್ದೆ. ಯಾರ್ದು? ಏರ್ಲ ಸಸನ್ನ ಕಾರ್ಯದರ್ಶಿ ಅವರೇ, ಹೇಗಾಯ್ತು ನಿಮಗೆ ಇವತ್ತು ಕಾರ್ಯಕ್ರಮ? ಒಳ್ಳೇದಾಯ್ತಾ? ಎಲ್ಲರೂ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಅಡಿಗೆ ಮಾಡುವಲ್ಲಿ ಆಗಿರ್ಬೋದು, ಇಲ್ಲಿ ಸ್ಟೇಜ್ ಹತ್ರ ಆಗಿರ್ಬೋದು, ಎಲ್ಲರೂ ಸಂಪೂರ್ಣವಾದಂಥ ಸಹಕಾರ. ನಿಜವಾಗಿಯೂ ಬಹಳ ಖುಷಿ ಆಯಿತು. ತುಂಬ ಜನ ಬಂದಿದ್ದಾರೆ. ಇವರು ಸಹ ತುಂಬಾ ನಿಜವಾಗಿಯೂ ತುಂಬಾ ತುಂಬಾ ಸಹಕಾರ ಮಾಡಿದ್ದಾರೆ. ನಾವು ತಮಾಷೆಗೆ ಮಾತಾಡೋದು ಆಗಿರ್ಬೋದು, ಆದರೆ ಎಲ್ಲರ ಸಹಕಾರ.
ನೀವು ಕೂಡ ರಾಜೇಶ್ ಅಣ್ಣ, ಮಧ್ಯಾಹ್ನದಿಂದ ಜೊತೆಗಿದ್ದೇವೆ.
ನಂದು ನಾವು ಮಧ್ಯದಿಂದ, ಯಾಕಂದ್ರೆ 3 ಫ್ಲೋರ್ ನಾವು ಎಲ್ಲ ಇದನ್ನು ಎತ್ತಿಕೊಂಡು ಹೋಗಿರುವಂಥದ್ದು. ಸೊ ತುಂಬ ತುಂಬ ಖುಷಿ ಆಯಿತು. ಸೊ ಅವರದ್ದು ಅವರದ್ದು ಇವರು ನಾನು ಹೇಳಿದೆ, ಇವ್ರದ್ದು ಸಂಪೂರ್ಣ ಸಹಕಾರ.